ಎಲ್ಲಿದ್ದಳು ಪುಟ್ಟಿ, ಎಲ್ಲಿದ್ದಳು?
ಅಡುಗೆ ಮಾಡ್ತದೆ.
ಓ, ಮಾಡುವೆ ನೀನೇ ಪಾಪ, ಅದ್ರ ಕೈಲಿ ಮಾಡಿಸ್ತೀಯಲ್ಲ.
ಅಯ್ಯೋ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಮಾಡ್ತಾಳೆ. ಯಾರು ಸಾರು ಚೆನ್ನಾಗಿ ಮಾಡಿದ್ಲಲ್ವಾ?
ಓಹೋ, ಅವಳೇ ಮಾಡಿದ್ದು?
ಹ್ಞೂ, ಅವಳೇ ಮಾಡಿದ್ದು.
ಚಂದಗನಾಗಿ ಮಾಡಿತ್ತು ಮಾತ್ರ ಸಾರ. ನೋಡಿ ನೀನು ಮಾಡ್ತೀಯ ಹೆಂಗೆ ಮಾಡಿದ್ದು ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಪ್ಪ ಎಷ್ಟು ಮುಟ್ಕೊಂತಿದ್ದಿ ಅಂತ. ನಾನೇನು ಮಾಡಿಕ್ಕೆ ನೀನು ಉಂಡೆಲ್ಲ ಬಿಡು.
ಇಲ್ಲ ಕಣಮಿ, ಭಾಳ ಚೆನ್ನಾಗಿ ಮಾಡಿತ್ತು. ಕೈ ರುಚಿನೇ ಬದಲಾವಣೆ ಆಗಿತ್ತು. ಹಂಗೂ ಅಂದ್ಕೊಂಡೆ, ಇಷ್ಟು ಚೆನ್ನಾಗಿ ಸಾರು ಮಾಡ್ಬಿಟ್ಟಾರಲ್ಲ ಅಂತವ. ಏನು ನಾನು ಹೆಡ್ತಿ ಹಿಂಗೆ ಮಾಡಕ್ಕಿಲ್ವಲ್ಲ ಯಾವಾಗಲೂ ಸಾರ ಅಂತ ಹಂಗೆ ಅನ್ಕೊಂಡೆ. ನಮ್ಮ ಪುಟ್ಟಿ ಮಾಡಿರೋದಕ್ಕೆ ಅಷ್ಟು ಚೆನ್ನಾಗಿದ್ದಿದ್ದು.
<laughs> ತಾತ ಯಾಕೆ ಅಜ್ಜಿ ಚೆನ್ನಾಗಿ ಮಾಡಕ್ಕಿಲ್ವಾ? ನೋಡು ಮಗ ನೋಡು, ನಿಮ್ಮ ತಾತನ ನಾನು ಚೆನ್ನಾಗಿ ಮಾಡಕ್ಕಿಲ್ವಂತ ಅಡುಗೆಯ, ನೀನೇ ಅಂತ ಚೆನ್ನಾಗಿ ಮಾಡೋದು. ಅಷ್ಟು ವರ್ಷದಿಂದ ನಾನು ಮಾಡಿಕ್ಕಿಲ್ಲ, ತಿಂದಿ ತಿಂದಿ ನೋಡು ಮೈ ಹೆಂಗೆ ಬರ್ಸ್ಕೊಂಡಿದ್ದಾನು ಅಂತ. ಎಷ್ಟು ಮಟ್ಕಂತ ನೋಡು ಮಗ, ನಾನು ಚೆನ್ನಾಗಿ ಮಾಡಕ್ಕಿಲ್ವಂತೆ. <laughs> ತಾತ ಯಾಕೆ ಹಂಗಂದಿರಿ? ಚೆನ್ನಾಗೇ ಮಾಡ್ತದಲ್ಲ ಅಜ್ಜಿ, ನನಗಂತೂ ತುಂಬಾ ಇಷ್ಟ ಅಜ್ಜಿ ಕೈ ರುಚಿ.
ಸುಮ್ಮನೆ ಹಂಗಂದೆ, ರೇಗ್ಸಕ್ಕಂಗಂದೆ ಸುಮ್ಕಿಲ್ಲ. ಅಜ್ಜಿನೇ ಮಾಡ್ತಿಲ್ಲಲ್ಲ, ನೀನೇಕ ಹೋಗಿದೆ?
ಏ ಸುಮ್ಮನಿರಿ ತಾತ, ಅಡುಗೆ ಮಾಡೋದ ಅಂದ್ಬಿಟ್ಟು ಮಾಡ್ತಾ ಇದ್ದೆ ಕತೆ. ಪಾಪ ಅಜ್ಜಿ ಒಂದೇ ಸಾಕಾಯ್ತದೆ. ತಾತ ಅಜ್ಜಿ ಅಂತಾನೆಯ ಒಂದು ವಿಷಯ ಹೇಳ್ಬೇಕಾಗಿತ್ತು.
ಏನವ, ಏನು ಹೇಳು?
ತಾತ ಅಜ್ಜಿ ಮತ್ತೆ ಅದೇ ಹುಡುಗಿ ಸುಮ ಅದಲ್ಲ.
ಹಾಂ, ಸುಮಾ ನನ್ನ ತಮ್ಮನ ಮಗಳು.
ಹ್ಞೂ ತಾತ, ಅವರು ಕೆಲ್ಸಕ್ಕೆ ಹೋಯ್ತಾವ್ರಲ್ಲ.
ಹ್ಞೂ, ಅದೇನೋ ಗಾರ್ಮೆಂಟ್ಸ್ಗೇನೋ ಹೋಯ್ತಾಳೆ ಕಣವ.
ತಾತ ನಾನು ಹೋಯ್ತೀನಿ ತಾತ, ಕುಂತ್ಕೊಂಡು ಕುಂತ್ಕೊಂಡು ನನಗೂ ಬೇಜಾರಾಯ್ತದೆ. ಏ ಮಗ ಸುಮ್ಮನಿರು, ಬೇಡಕತೆ ಬೇಡ, ಐಕಿಲ್ಲ ಗಾರ್ಮೆಂಟ್ಸ್ ಕೆಲಸ ಭಾಳ ಹಿಂಸೆ ಆಯ್ತದೆ. ಹ್ಞೂ ಸುಮ್ಮನಿರವ ಬೇಡ, ಎಂತೆ ಓದಿ ಏನೇನು ಉಣ್ಬಾರ್ದು ಉಣ್ಕೊಂಡು ಇರು, ಇದು ಮಾಡಕ್ಕೆ ಸುಮ್ಕಿರ್ ನೀನು. ತಿನ್ನೋನಾಗ್ತು ತನ್ನಕ್ಕೆ ಏನು ನೀನೇನು ತಂದಾಕ್ಬೇಕಾಗಿಲ್ಲ ನಮಗೆ, ಬೇಡಕತ್ತೆ, ಉಣ್ಕ ತಿನ್ಕೊಂಡು ಇರು ನೀನು. ಹ್ಞೂ ಅಜ್ಜಿ ತಾತ ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ. ನಿಮ್ಮ ಕೈಲಿ ಎಲ್ಲಕ್ಕೂ ನಿಮ್ಮನ್ನೇ ಕೇಳ್ಕೊಂಡು ಕುತ್ಕೊಳ್ಳೋಣ, ಒಂದು ಬಟ್ಟೆ ಬರೆಗೆಲವ ನನ್ನ ಕತ್ನವ್ರನ್ನ ನೋಡ್ಕೋಬೇಕು ತಾನೇ. ಅದಲ್ದನೆ ನನಗೆ ಮನೆ ತ ಕುಂತಿ ಕುಂತಿ ಬೇಜಾರಾದಂಗೆ ಆಯ್ತದೆ ತಾತ, ಅದಕ್ಕೋಸ್ಕರ ಅಷ್ಟೇ. ಸುಮ್ಮನೆ ಕಡ್ದು ಕೆಲ್ಸಕ್ಕೆ ಹೋದರೆ ಒಂಥರ ಮನಸ್ಸು ಒಗ್ರಾಯ್ತದೆ. ನಾನು ಹಳೇದೆಲ್ಲನೂ ಮರೆಯೋಕ್ಕೆ ಒಂಚೂರು ಶಕ್ತಿ ಬರ್ತದೆ ಅನ್ನೋದು ಅಷ್ಟೇ, ಇನ್ನೇನೂ ಇಲ್ಲ. ಇಲ್ಲಿ ಮನೇಲಿ ಕುತ್ಕೊಂಡಾಗ ಏನೇನಾದ್ರು ಯತ್ನೆ ಬರ್ತದೆ, ಅದರಿಂದ ತಾತ.
ಅಲ್ಲ ಕಣವ, ಎಂಥ ದಡ್ಡಿ ನೀನು, ಯಾಕೆ ಮಾಡ್ತೀಯೆ? ನೆನ್ಪುಗಳು ಮರೆಯಂಥದ್ದು ನೆನಪುಗಳು ಏನಾಗಿದ್ದವು? ಹಾಂ, ಎಲ್ಲಾರೇ ಯಾವ ಊರು ಏನು ಎಂತು ಅಂತ ಬಾಯಿ ಬಿಟ್ಟು ಒಂದು ಮಾತು ಹೇಳುವಲ್ಲೇ ನೀನು. ಒಂದು ಮಾತು ಹೇಳಿದ್ರೆ ಆಯ್ಕಿಲ್ವಾ? ಇಂಥ ಈ ಊರು ಅಂದ್ರೆ ನಾವೇ ಸರಿ ಮಾಡ್ತೀವಪ್ಪ, ಕರ್ಕೊಂಡೋಗಿ ನಿನ್ನ ಸಂಸಾರವ. ಅಜ್ಜಿ ತಾತನಾಗಿ ನಾವು ಅಷ್ಟು ಮಾಡ್ದಾನೆ ಹೆಂಗೆ? ಹಾಂ, ಏನೋ ನಮ್ಮ ಮನೇಲಿ ನನ್ನ ಮಗ ಅವಳು ನೋಡಬೇಕು, ಅವಳ ಮಗ ನಾನು ನೋಡಬೇಕಾಗಿತ್ತು ಅಂಥ ಪರಿಸ್ಥಿತಿ ಇತ್ತು. ಮಗ ಸೊಸೆ ಇದ್ರೂ ದೂರದಲ್ಲಿ ಸೇರ್ಕೊಂಡು ಅವ್ರ ಮಗ ವರ್ಷಕ್ಕೊಂದ್ಸತಿನೂ ನೋಡ್ತಿದ್ದಿಲ್ಲ. ಅಂಥದ್ರಲ್ಲಿ ನೀನು ಬಂದಮೇಲೆ ಮನೇಲಿ ಏನೋ ಒಂಥರ ನೆಮ್ಮದಿ ನೆಲ್ಸದೆ ಆಯಿತಾ? ಅಂಥದ್ರಲ್ಲಿ ನಿನ್ನ ಸಂಸಾರ ಸರಿ ಮಾಡೋದು ನಮ್ಮ ಪುಣ್ಯದ ಕೆಲಸ ಅಲ್ವವ? ನಾವು ಸರಿ ಮಾಡ್ತಿದ್ದಿಲ್ವಾ? ಯಾವ ಊರು ಏನು ಎಂತು ಸಮಾಚಾರ ಏನು ಹೇಳು ಅಂದರೆ ಬಾಯ್ಬಿಟ್ಟು ನೀನು ಈ ಊರು ಅಂತ ಹೇಳೋಲೇ ಅಲ್ಲ. ಹಿಂಗೆ ಆಟ ಮಾಡಿದ್ರೆ ಆತದ? ಸಾಲಕ್ಕೆ ಎರಡು ಮಕ್ಕಳವೆ ಅಂತೀಯೇ, ನೀನು ಸಂಸಾರ ಸರಿ ಮಾಡ್ಕೊಂಡು ಜೀವನ ಸರಿ ಮಾಡ್ಕೊಂಡು ಹೋಗ್ಬೇಕಲ್ವವ?
ಇಲ್ಲ ತಾತ, ನಾನಂತೂ ಮಕ ತೋರ್ಸೋ ಯೋಗ್ಯತೆನೇ ಇಲ್ಲ ನನ್ನ ಗಂಡನಿಗೆ. ಮಕ್ಕಳು ಚೆನ್ನಾಗಿದ್ದಾವಂತೆ ಕಂತಾತ.
ನಿನ್ಗೆ ಹೆಂಗೆ ಗೊತ್ತಾಯ್ತು?
ಹಾಂ, ಅದೇ ಅವ್ರಿಗೆ ಫೋನ್ ಮಾಡಿದ್ದೆ, ಬೇರೆ ಹೆಸ್ರು ಹೇಳ್ಕೊಂಡು ಹಾಗೆ ಎಲ್ಲವನ್ನೂ ಕೇಳ್ಕೊಂಡೆ. ನನ್ನ ಮಕ್ಕಳು ಫೋಟೋ ತೋರ್ಸನ.
ಓ, ಮಕ್ಳು ಫೋಟೋ ಬೇರೆ ಕಳ್ಸಿಸ್ಕೊಂಡಿದ್ದೀಯಾ? ತೋರಿಸು.
ನೋಡಿ ತಾತ.
ಓಹೋಹೋ, ಚಂದಗನಗವಲ್ಲವ. ಓಹೋಹೋ, ಏನು ಬಂಗಾರದಂಗೆ ನಿನ್ನಂಗೆ ಬೇಕಾದ ಬುಡ್ಲ ಐಕ್ಳುಗಳು.
ತಗೋಬವ್ವ, ತಗೊಬಲ್ಲಿ ನೋಡ್ತೀನಿ. ನೋಡಿ ಅಜ್ಜಿ. ಓಹೋ, ಒಳ್ಳೆ ಚಂದಗನಗವಲ್ಲವ ಬಂಗಾರದಂಗೆ. ಹೋಗತ್ತಾಗೆ, ಎಷ್ಟು ಚಂದಗನಗವೆ ನೋಡು. ನನ್ನ ಕಣ್ ದೃಷ್ಟಿಲಿ ಬೀಳ್ತದೆ ಮಕ್ಳಿಗೆ, ಎಷ್ಟು ಚಂದಾಗವೆ ಅವ್ವ. ಇಂಥ ಮಕ್ಳು ಬಿಟ್ಬಿಟ್ಟು ಇದೆಯಲ್ಲ ನಿನ್ನ ತಾಯಿ ನಮ್ಮವ್ವ, ಹೆಂಗಿದೆಯೋ ಕಾಣಕಂತ ಹೋಗವ. ಎಷ್ಟು ಚಂದೊಳ್ಳಿ ಮಕ್ಕಳನ್ನ ಬಿಟ್ಬಿಟ್ಟು.
ಅಯ್ಯೋ ದಡ್ಡಿ ಕಣ್ಮಗ ನೀನು ದಡ್ಡಿ.
ಏನು ಮಾಡಿರಿ ತಾತ? ನಾನು ಮಾಡ್ಕೊಂಡು ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತಾವ್ನಿ. ಯಾವುದೇ ಕಾರಣಕ್ಕೂ ನನ್ನ ಅವರು ಹೆಂಡ್ತಿಯಂಗಿ ಒಪ್ಕೊಳಕ್ಕೂ ಇಲ್ಲ. ಸತ್ತೋಗಿವ್ನಿ ಅಂತ ಅನ್ಕೊಂಡವ್ರೆ ಕಂತಾತ, ಸತ್ತೋಗಿವ್ನಿ ಅಂತ ಅನ್ಕೊಂಡವ್ರೆ. ಅವ್ರ ಮನ್ಸಲ್ಲಿ ನಾನು ಸತ್ತೋಗೇ ಇದ್ಬಿಡ್ತೀನಿ ಬಿಡಿ.
ಬಿಡು ಆಯಿತು ಬಿಡ ಅತ್ತಾಗೆ, ಇನ್ನೇನು ಮಾಡಿ ಸುಮ್ಮನೆ ಏನೇನೋ ಮಾತಾಡ್ತೀಯ, ಬೇಜಾರಾಯ್ತದೆ ಬಿಡು ಅತ್ತಾಗೆ. ಅಯ್ಯೋ, ನಿನಗೆ ಯಾವಾಗ ಇಷ್ಟ ಆಯ್ತದೆ ಆಗ ಹೋಗಿವಂತೆ. ಬಿಡು.
ಸಾಪ್ಕ ಬೇಡಕನ್ ಮಗ, ನಗ್ ನಗಿತಾ ಇರು. ಯಾಕಂಗೆ ಸಾಪ್ಕದಿಯೇ? ನಿನ್ನ ನಗ್ ನಗಿತಾ ಇದ್ರೆ ಒಂಥರ ಮನೆಯಲ್ಲಿ ನೆಮ್ಮದಿ ಆಗ್ತಿ, ನಮಗೂ ನೋಡೋಕೆ ಖುಷಿ ಆಯ್ತದೆ. ನಗ್ ನಗಿತಾ ಇರು ಆಯಿತು. ಎಷ್ಟು ದಿವಸ ಬೇಕು ನೀನು ಇರವ, ನಾವು ಬೇಡ ಅನ್ನಕ್ಕಿಲ್ಲ ನಾವು. ನಮಗೂ ನೀನು ಬಂದಮೇಲೆ ಎಷ್ಟೋ ನೆಮ್ಮದಿ ಸಿಕ್ಕದೆ ಮನ್ಸಿಗೆ. ನೀನು ನೋಡ್ಕೊಂಡು ನಿನ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಂಗೋ ಎಲ್ಲಾನು ಮರ್ತು ಚೆನ್ನಾಗಿವಿ. ಹಂಗೆ ಚೆನ್ನಾಗಿರವ, ಹೆಂಗೋ ನೀನು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ನಿಜವಾಗ್ಲೂ ಯಾವ ಜನ್ಮದಲ್ಲಿ ಅದೇನು ಪುಣ್ಯ ಮಾಡಿದ್ನೋ ಏನೋ, ನಿಮ್ಮಂಥ ಅಜ್ಜಿ ತಾತ ಸಿಕ್ಕವ್ರೆ. ನಿಜವಾಗ್ಲೂ ನಾನು ಭಾಳ ಅದೃಷ್ಟ ಮಾಡೀನಿ. ಅಯ್ಯೋ, ನಿನಗೆ ನಾವು ಆಸರೆ ಅಂದರೆ ನಮಗೆ ನೀನು ಒಂಥರ ನಮಗೆ ಒಂದೇನೋ ನಮಗೆ ನಿಜವಾಗ್ಲೂ ಕತ್ಲೆ ಮನೆಗೆ ಬೆಳಕು ಬಂದಂಗೆ ಬಂದೆ ಕಣ್ ಮಗ. ಏನೇ ಇದ್ರೂ ಮನೇಲಿ ನನ್ನ ಮಕ ಅವ್ರು ನೋಡ್ಬೇಕು, ಅವ್ರ ಮಕ ನಾನು ನೋಡಬೇಕು. ಅಯ್ಯೋ, ಒಂದು ಮಕ್ಳಿಲ್ಲ, ಒಂದು ಮರಿಲ್ಲ, ಒಂದು ಮಾತುಕತೆಗಿಲ್ಲ, ಯಾರೂ ಇಲ್ವಲ್ಲ ಅಂತ ಅಷ್ಟೊಂದು ಬೇಜಾರಾಗೋದು. ನೀನು ಬಂದಮೇಲೆ ನಮಗೂ ಎಷ್ಟೋ ನೆಮ್ಮದಿ ಸಿಕ್ಕದೆ ಮನ್ಸಿಗೆ. ಅದನ್ನೂ ನಾವು ಮರೆಯೋಕ್ಕಾಗದವ್ವ. ನೀನು ಸಿಕ್ಕಿರೋ ಪ್ರೀತಿಯ ಆ ಭಗವಂತ ನಮ್ಮ ಕಷ್ಟ ನೋಡೋಕ್ಕಾಗ್ದೇ ಕಳ್ಸಿರೋದು ನಿನ್ನ. ನಮ್ಮ ಕುಟೆ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರಲಿ ಅಂದ್ಬಿಟ್ಟು. ಅದು ಬಿಟ್ಟು ನಿನ್ನ ಕೈಗೆ ಗೈಸ್ಕೊ ಉಣ್ಬೇಕು ಅನ್ನೋದು ನಮ್ಗೆ ಆಸೆ ಇಲ್ಲ ಕಣ್ಮಗ. ಇರೋದು ಉಣ್ಕೊ ತಿನ್ಕೊಂಡು ನೆಮ್ಮದಿ ಕಾಲ ಕಳ್ಕೊಂಡು ಹೋಗು ನೀನು. ನೀನೇನು ಮಾಡೋದು ಬೇಡ. ನೀನು ತಂದಾಕು ಅಂತ ಹೇಳೋದು ನಾವು. ಹೆಂಗೋ ನೆಮ್ಮದಿಯಾಗ ನೀವು ಈಗ ಹೆಂಗಿದ್ಯೆ ಹಂಗಿರು ಸಾಕು. ಇಲ್ಲ ತಾತ, ಅಜ್ಜಿ ಪ್ಲೀಸ್ ಅಜ್ಜಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಕುಂತ್ಕೊಂಡು ಕುಂತ್ಕೊಂಡು ನಂಗೂ ಬೇಜಾರಾಯ್ತದೆ. ಪ್ಲೀಸ್ ಕಣಜ್ಜಿ ತಾತ, ನನಗೆ ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನನಗೂ ಒಪ್ಕೊಳ್ಳಿ ತಾತ, ಕೆಲ್ಸಕ್ಕೆ ಹೋಯ್ತೀನಿ.
ನೋಡವ, ಆಮೇಲೆ ಹೇಳ್ತೇನೆ ಕೇಳ್ಕೊ. ನಾವಂತೂ 1 ರೂಪಾಯಿ ಇಸ್ಕೊಳ್ಳೋರಲ್ಲ, ನಮಗೆ ಬೇಡ, ನಮ್ಗೆ ಇರೋದೇ ಸಾಕು. ದೇವರು ಅಷ್ಟೋ ಇಷ್ಟೋ ನಮ್ಗೆ ಕೊಟ್ಟವನೇ, ನಮ್ಗೆ ಇರೋದೇ ಸಾಕು. ನೀನು ಸಂಬಳ ತಂದ್ರೆ ನೀನೇ ಮಡಿಕೋಬೇಕು, ಹೇಳ್ತೇವೆ. ಹಂಗನ್ನೋದಿದ್ರೆ ನೀನು ಹೋಗು, ಇಲ್ವಾ ನಮಗಂತೂ ಮನೆ ಕೊಡ್ತೀನಿ ನಿಮ್ಗೆ ಕೊಡ್ತೀನಿ, ನಾವು ಇಸ್ಕೊಳ್ಳೋರು ಅಲ್ಲ ನಾವು, ಹೇಳ್ತೇವೆ. ಏನೋ ನಿನ್ನ ಮನ್ಸಿಗೆ ಬೇಜಾರಾಯ್ತದೆ, ಕುಂತಿ ಕುಂತಿ ಬೇಜಾರಾಯ್ತದೆ ಅನ್ನೋದು ಒಂದು ಉದ್ದೇಶ ಇದ್ದರೆ ಹೋಗು ನೀನು, ಬೇಡ ಅನ್ನೋಕ್ಕಿಲ್ಲ.
ಸರಿ ತಾತ, ಆಯಿತು ಆಯಿತು, ಹೋಗು, ಬೇಜಾರು ಮಾಡ್ಕೋಬೇಡ. ಯಾವಾಗಿಂದ ಓದಿಯೇ? ಅಡ್ರೆಸ್ ಕೊಟ್ಟು ಹೋಗೋಳೆ, ಅದು ಹೋದ್ರೆ ಸೇರ್ಕೊಂಡು ನಾಳೆಕಿಂದ ಹೋಯ್ತೀನಿ. ಆಯಿತು ಹೋಗು, ನಿನಗೂ ಬೇಜಾರಾಯ್ತದೆ ಒಂದೇ ತವಿದ್ದಿ ಒಂಚೂರು ಜಾಗ ಬದಲಾವಣೆ ಕೆಲಸ ಕೆಲಸ ಮಾಡ್ತಾ ಇದ್ರೆ ಎಲ್ಲ ಮರ್ತೋಯ್ತದೆ. ಹೋಗವ, ಇನ್ನೇನು ಮಾಡಿಯೇ? ನಿನ್ನ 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 ಕೈಯಾರ ನೀನೇ ಹಾಳು ಮಾಡ್ಕೊತಿದ್ದೆ ಜೀವನ ಬೇಕಂತ ಹೋಗು. ಏನು ಹೋಗೋದವ್ರ ಮುಂದಕ್ಕೆ ನೋಡೋದವ್ರು ಹೆಂಗೆ ಬಂದದು, ಇಷ್ಟು ದಿನ ಆಗದೆ ಹಂಗೆ ಆದ್ಮೇಲೆ ನೀನು ಸದೋಗಿದೆ ಅಂತ ಅನ್ಕೊಂಡವ್ರೆ ಅಂದಮೇಲೆ ಅವ್ರಿಗೆ ಎಷ್ಟು ಮನ್ಸಿಗೆ ನೋವಾಗಿದ್ದದು.
ನೀನೇ ಸುಮ್ಮನೆ ಇದು ಮಾಡ್ಕೊತಿದ್ದಿ ಕಣ್ಮಗ. ಇಲ್ಲ ಅಜ್ಜಿ, ಅವ್ರಿಗೆ ಮಕ ತೋರ್ಸಕ್ಕೂ ನನಗೆ ಯೋಗ್ಯತೆ ಇಲ್ಲ. ಎಲ್ಲ ಸತ್ತೋಗೋರೆ ಅಂತಾನೆ ಅನ್ಕಂದವ್ರೆ ಬಿಡಿ, ಹಂಗೆ ಅನ್ಕೊಳ್ಳಿ ಅತ್ತಾಗಿನ ಏನು ಮಾಡೋಕ್ಕಾದದು. ಅದೇನೋ ಅಷ್ಟು ನೆಮ್ಮದಿ ಅನ್ಸ್ಬಿಟ್ಟದ ನನಗಂತುವೆ. ಹೆಂಗೋ ಏನವ ನಿನ್ನಿಷ್ಟಕ್ಕೆ ಬಿಟ್ಟಿದ್ದು ಕಣವ, ಹೇಳಷ್ಟೆಲ್ಲ ನೀ ಹೇಳಿವಿ, ಇನ್ನೆಷ್ಟು ಅಂತ ನಾವು ಹೇಳವ. ನಿನ್ನಿಷ್ಟಕ್ಕೆ ಬಿಟ್ಟಿದ್ದು, ನಿನ್ನ ಖುಷಿನೇ ನಮ್ಮ ಖುಷಿ ಅಷ್ಟೇ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅದೇ ಪಾಪ ಅಜ್ಜಿ ತಾತನಿಗೆ ವಯಸ್ಸಾಗದೆ, ಅವ್ರ ಕೈಲೇ ಎಲ್ಲ ತರ್ಸ್ಕೊಂಡು ತಿನ್ಬೇಕು ಅಂದ್ರೆ ನನಗೆ ಒಂಥರ ಬೇಜಾರಾಯ್ತದೆ. ನನಗೆ ಊಟ ಹಾಕೋದಲ್ದೇ ಬಟ್ಟೆ ಬಾರಿ ಅದು ಇದು ಅಂತ ಎಲ್ಲನೂ ಅವ್ರ ಕೈಲೇ ತೆಗೆಸ್ಕೊಳಕ್ಕಾಗದ. ಎಲ್ಲಾರೇ ಅವ್ರಿಗೆ ನಾವು ಒತ್ತಾಸೆಗಿರ್ಬೇಕು. ಅದು ಬಿಟ್ಬಿಟ್ಟು ಅವ್ರ ಕೈಲೇ ವಯಸ್ಸಾದವ್ರ ಕೈಲೇ ತಂದಾಕಿ ಅನ್ಕೊಂಡು ತಿನ್ಕೊಂಡು ಕುತ್ಕೊಂಡ್ರೆ ಆಗದ. ನಿಜವಾಗ್ಲೂ ನನಗಂತೂ ಮನಸ್ಸು ಒಪ್ತಾನೆ ಇಲ್ಲ. ಅದಕ್ಕೆ ಕಡ್ದು ಕೆಲ್ಸಕ್ಕಾರ ಹೋಗೋದ ಅಂದ್ಬಿಟ್ಟು ಹೋಯ್ತಾ ಅವನಿ. ಹೆಂಗೋ ಸದ್ಯಕ್ಕೆ ತಾತನೂ ಅಜ್ಜಿನೂ ಒಪ್ಕೊಂಡ್ರು, ಅಷ್ಟೇ ಸಂತೋಷ ನನಗೆ. ಅವ್ರು ಒಪ್ಕೊಂಡಿದ್ದಂತೂ ಭಾಳ ಖುಷಿ ಆಯಿತು. ಒಪ್ಕೋತಾರೋ ಇಲ್ವೋ ಅನ್ನೋದು ಚಿಂತೆ ಆಗೋಗಿತ್ತು. ಸದ್ಯಕ್ಕೆ ಹೆಂಗೋ ಒಪ್ಕೊಂಡ್ರು. ನಾವು ಹೋಗು ಹೋಗು ಊರಿಗೆ, ನಿನ್ನ ಮಕ್ಕಳ ಜೊತೆ ಚೆನ್ನಾಗಿರು ಅಂತ ಹೇಳ್ತಾರೆ ಪಾಪ. ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಆದರೆ ಹೋಗಂತ ಯೋಗ್ಯತೆ ನಾನೇ ಉಳಿಸ್ಕೊಂಡಿಲ್ಲ. ಏನು ಮಾಡೋದು? ಹೆಂಗೋ ನನ್ನ ಮಕ್ಕಳು ಚೆನ್ನಾಗಿರಲಿ, ದೂರದಲ್ಲಿದ್ರು ದೂರದಲ್ಲೇ ನೋಡಿ ಸಂತೋಷ ಪಟ್ಕೊಂಡಿರ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.